ಇನ್ನು 4 ಆರೋಪಿಗಳು ಪರಾರಿಯಾಗಿದ್ದಾರೆ. RCB ಮುಖ್ಯಸ್ಥ ರಾಜೇಶ್ ಮೆನನ್ ಇಂದಿರಾನಗರ ಮನೆಯಿಂದ ನಾಪತ್ತೆ. RCB celebration ಸಂಬಂಧ ಪೋಸ್ಟ್ ಮಾಡ್ತಾ ಇದ್ದಂಥ ರಾಜೇಶ್, DNA ಹಣಕಾಸಿನ ವ್ಯವಹಾರ ನೋಡ್ಕೊಳ್ತಾ ಇದ್ದ ಮಜೀದ್, RCB match ticket ಬಗ್ಗೆ ವ್ಯವಹಾರ ನೋಡ್ಕೊಳ್ತಾ ಇದ್ದಂಥ ಮಜೀದ್, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಜೊತೆ ಹಣಕಾಸು ವ್ಯವಹಾರ, ಟಿಕೆಟ್ ಪಾಸ್ ನೀಡುವಂಥ ಬಗ್ಗೆ ಗೊಂದಲ ಮೂಡಿಸಿದಂಥ ಮಜೀದ್. ಯಾಕಂದ್ರೆ ಇವೆಂಟ್ಗಳನ್ನೆಲ್ಲ ಆರ್ಗನೈಸ್ ಮಾಡೋದೇ DNA. ಇನ್ನು KSCA ಕಾರ್ಯದರ್ಶಿ ಶಂಕರ್, ಖಜಾಂಚಿ ಜಯರಾಮ್ ಇವರು ಕೂಡ ಇಲ್ಲ. ಸೊ ಈ 4 ಮಂದಿ, ಮಜೀದ್ DNA ಹಣಕಾಸಿನ ಮುಖ್ಯಸ್ಥ, ಸೊ ಹಾಗೆ ಶಂಕರ್ KSCA ಕಾರ್ಯದರ್ಶಿ, ಜಯರಾಮ್ KSCA ಖಜಾಂಚಿ, ಇನ್ನು ರಾಜೇಶ್ ಮೆನನ್ RCBಯ ಮುಖ್ಯಸ್ಥರಲ್ಲಿ ಒಬ್ಬ. ನೀವು ರಾಜೇಶ್ ಮೆನನನ್ನು ಭಾಳ ಬಾರಿ ನೋಡಿರ್ತೀರ. ಇನ್ನು ಈ ಕೇಸ್ ಬೆನ್ನು ಬಿದ್ದಿದ್ದಾರೆ ಬೆಂಗಳೂರು ಪೊಲೀಸರು. KSCA ಕಾರ್ಯದರ್ಶಿ ಖಜಾಂಚಿ ಮನೆ ಮೇಲೆ ದಾಳಿ, ಬೆಂಗಳೂರಿನ ನಿವಾಸಗಳ ಮೇಲೆ ದಾಳಿ ಮಾಡಿ ಈಗ ಶೋಧ ನಡೆಸಲಾಗ್ತಾ ಇದೆ. KSCA ಕಾರ್ಯದರ್ಶಿ ಶಂಕರ್ ಮನೆಯಲ್ಲಿ ಪರಿಶೀಲನೆ, KSCA ಖಜಾಂಚಿ ಜಯರಾಮ್ ಮನೆಯಲ್ಲೂ ಕೂಡ ತಲಾಶ್ ನಡೀತಾ ಇದೆ. ಸೊ ಈ ನಾಲ್ವರಿಗಾಗಿ ಈಗ ಹುಡುಕಾಟ ನಡೀತಿರೋದು.